ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಪಾಂಡವರು ಹಸ್ತಿನಾಪುರಕ್ಕೆ ಬರ್ತಾ ಇದ್ದಾರೆ ಅನ್ನೋ ವಿಷಯ ತಿಳಿದು ದುರ್ಯೋಧನ ತುಂಬ ವ್ಯಗ್ರನಾಗ್ತಾನೆ. ಅವ್ರಿಗೆ ಇನ್ನು ಯುವರಾಜ ಪಟ್ಟಣ ಬರುತ್ತೆ, ಜನರ ಒಂದು ಅಭಿಮಾನದ ಹೊಳೆನೂ ಅವ್ರ ಕಡೆ ಹರಿಯುತ್ತೆ ಅಂತ ತಿಳ್ಕೊಂಡವನು ತಂದೆಯನ್ನು ಕುರಿತು ಹೇಳ್ತಾನೆ. ಅಂದರೆ ತನಗೆ ಅವರಿಲ್ಲಿ ಬರೋದು ಇಷ್ಟ ಇಲ್ಲ ಅಂತ ಹೇಳಿಬಿಟ್ಟು, ಜೊತೆಗೆ ತಾನು ಆತ್ಮಹತ್ಯೆ ಬೇಕಾದರೂ ಮಾಡ್ಕೊಳ್ಳೋಕ್ಕೆ ಸಿದ್ಧವಾಗಿದ್ದೀನಿ ಅಂತ ಕೂಡ ಎಲ್ಲವನ್ನು ಹೇಳ್ತಾನೆ. ಆಗ ತಂದೆ ಅವನಿಗೆ ಸಮಾಧಾನ ಮಾಡ್ತಾನೆ. ಪೂಜ್ಯರಾದಂತಹ ಭೀಷ್ಮರು ಮತ್ತು ಸತ್ಯವತಿ ಇಬ್ಬರೂ ಅವರು ಇಲ್ಲಿಗೆ ಬರಲೇಬೇಕು, ನೀನು ಹೋಗಿ ಸ್ವಾಗತ ಮಾಡಲೇಬೇಕು ಅಂತ ಹೇಳಿದ್ದಾರೆ, ನೀನು ಹೋದರೆ ಒಳ್ಳೆಯದು ಅಂತ ಹೇಳಿಬಿಟ್ಟು ತಂದೆ ಹೇಳ್ತಾನೆ. ಆಗ ದುರ್ಯೋಧನ ಕೂಡ ಏನಾದರೂ ಆಗಲಿ, ನಾನು ಯುವರಾಜ ಪಟ್ಟವನ್ನು ಅಲಂಕರಿಸಲೇಬೇಕು, ನೀನು ನನಗೆ ವಚನ ಕೊಡಬೇಕು ಅಂಥೇಳಿ ತಂದೆಯಿಂದ ಬಲವಂತವಾಗಿ ವಚನವನ್ನು ತಗೊಳ್ತಾನೆ. ಇದೆಲ್ಲ ಹಳೆಯ ಕತೆ. ತಾತ ಭೀಷ್ಮರು ಶೂನ್ಯ ದೃಷ್ಟಿಯಿಂದ ಎಲ್ಲೋ ನೋಡ್ತಾ ಕೂತಿರ್ತಾರೆ. ಅವರ ಹಣೆಯ ಮೇಲೆ ಅವರ ಕೈ ಕೂತಿರುತ್ತೆ. ಏನೋ ಭಾರವಾದ ವಿಚಾರವನ್ನು, ಗಂಭೀರವಾದ ವಿಚಾರವನ್ನು ಅವರು ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿವರೆಗೂ ಎಂದೂ ಕಾಣದೇ ಇರತಕ್ಕಂತಹ ಒಂದು ಗಂಭೀರವಾದ ವಿಷಮ ಪರಿಸ್ಥಿತಿಯನ್ನು ತಾನು ಎದುರಿಸಬೇಕಾಗಿ ಬಂತಲ್ಲ ಅಂತಲೂ ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲಿವರೆಗೂ ತಾವು ಬಾಳಿದ ಬಾಳಿನ ವೈಚಿತ್ರವನ್ನು ಅವರು ನೆನೆಸ್ಕೊಳ್ತಾರೆ. ತಾಯಿ ಪ್ರೀತಿ ಅಂದರೆ ಏನು ಅಂತಲೇ ಅವರಿಗೆ ಗೊತ್ತಿರೋದಿಲ್ಲ. ತನ್ನ ವಯಸ್ಸಿನ ಮಕ್ಕಳೆಲ್ಲರಿಗೂ ಅದರ ಅನುಭವ ಇರುತ್ತೆ. ಪವಿತ್ರ ಗಂಗಾ ನದಿನೇ ಮನುಷ್ಯ ರೂಪ ಧರಿಸಿ ತನ್ನನ್ನು ಹಡೀತು ಅಂತ ಎಲ್ಲರೂ ಹೇಳ್ತಾರೆ. ಆದ್ದರಿಂದಲೇ ತನಗೆ ಗಾಂಗೇಯ ಅಂತಲೂ ಹೆಸರು. ಅವರು ಕೂಡ ಅದನ್ನು ಪೂರ್ಣವಾಗಿ ನಂಬಿರ್ತಾರೆ. ಗಂಗಾಮಾತೆಯನ್ನು ಗಾಢಭಕ್ತಿಯಿಂದ ಪ್ರೀತಿಸ್ತಿರ್ತಾರೆ. ತಾನು ಒಬ್ಬ ದೇವತೆಯ ಮಗ ಅನ್ನೋ ನೆನಪಾದ ತಕ್ಷಣ ಅವರಿಗೆ ಏನೋ ಒಂದು ರೀತಿಯ ಬಲ ಹೆಚ್ಚಾದ ಹಾಗೆ ಅನ್ನಿಸ್ತಾ ಇರುತ್ತೆ. ಚಿಕ್ಕಂದಿನಲ್ಲಿ ಯಾವಾಗಾದರೂ ತಂದೆಯನ್ನು ಅಮ್ಮ ಎಲ್ಲಿ ಅಂತ ಕೇಳಿದಾಗ ಆ ತಂದೆಯ ಸುಂದರ ಮುಖ ಕೂಡ ದುಃಖದಿಂದ ಕಳೆಗುಂದುತ್ತಾ ಇರುತ್ತೆ. ಒಮ್ಮೊಮ್ಮೆ ಕಣ್ಣು ಕೂಡ ಹನಿಗಣ್ಣಾಗ್ತಾ ಇರುತ್ತೆ. ತಂದೆ ಅಂದರೆ ಭೀಷ್ಮನಿಗೆ ಬಲು ಪ್ರೀತಿ. ಹಾಗಾಗಿ ಹೆಚ್ಚು ಒತ್ತಾಯ ಮಾಡಿ ಯಾವತ್ತೂ ಕೇಳಿರೋದಿಲ್ಲ. ಇನ್ನು 8ನೇ ವಯಸ್ಸಿನಲ್ಲೇ ಈ ಮಹಾಭಾರ್ಗವ ಮುನಿಶ್ರೇಷ್ಠ ಪರಶುರಾಮ ಅವರ ಆಶ್ರಮಕ್ಕೆ ಹೋಗ್ತಾನೆ. ಸಾಹಸದ ಹಲವು ಪವಾಡಗಳನ್ನು ಮೆರೆತಿರ್ತಾರೆ ಭಾರ್ಗವರು. ಅದು ಕೂಡ ಒಂದು ಪುರಾಣವೇ ಆಗೋಗಿರುತ್ತೆ. ಹಾಗಾಗಿ ಪರಶುರಾಮನ ಜೊತೆಯಲ್ಲಿ ಅವಿಶ್ರಾಂತವಾಗಿ ಆಜೇಯವಾಗಿ ಒಂದು ಆದಮ್ಯವಾದ ಮನೋಬಲವನ್ನು ಬೆಳೆಸ್ಕೊಳ್ಬೇಕು ಅಂಥೇಳಿ ಭೀಷ್ಮ ಆಸೆಪಟ್ಟಿರ್ತಾನೆ. ಸುಮಾರು 18 ವರ್ಷ ಆಗುವ ಹೊತ್ತಿಗೆ ಸಕಲ ವೇದಶಾಸ್ತ್ರವನ್ನು ಆತ ತಿಳ್ಕೊಂಡಿರ್ತಾನೆ. ತನ್ನ ಹಿರಿಯ ಆಸೆ ಸ್ವಲ್ಪ ಮಟ್ಟಿಗೆ ಪೂರ್ತಿಯಾಗಿದೆ ಅಂತ ಅನಿಸುತ್ತೆ. ಏಕೆಂದರೆ ಪರಶುರಾಮನ ಶಿಷ್ಯನಾಗಿ ಒಂದು ಅದಮ್ಯವಾದ ಮನೋಬಲವನ್ನು ಕೂಡ ಭೀಷ್ಮರು ಬೆಳೆಸ್ಕೊಂಡಿರ್ತಾರೆ. ಒಂದು ಸಲ ಏನಾಗುತ್ತೆ, ಈ ಭೀಷ್ಮನ ತಂದೆ ಶಂತನು ತುಂಬ ದುಃಖದಿಂದ ಕೂತಿರೋದನ್ನು ನೋಡ್ತಾನೆ. ಯಾಕೆ ನಿಮಗೆ ಇಷ್ಟೊಂದು ದುಃಖ ಅಂತ ಕೇಳ್ತಾನೆ. ಶಂತನು ಚಕ್ರವರ್ತಿಗೂ ಕೂಡ ಮಗನ ಮೇಲೆ ಬಹಳ ಪ್ರೀತಿ ಇರುತ್ತೆ. ಇದ್ದದ್ದನ್ನು ಇದ್ದ ಹಾಗೆ ಸ್ವಲ್ಪವೂ ಮರೆಮಾಚದೆ ತನ್ನ ದುಃಖದ ಕಾರಣವನ್ನು ತಿಳಿಸ್ತಾನೆ. ಅದೇನು ಅಂದರೆ, ಮತ್ಸ್ಯಗಂಧಿ ಎಂಬ ಬೆಸ್ತರ ಹುಡುಗಿ ಮೇಲೆ ತನಗೆ ಮನಸ್ಸಾಗಿದೆ. ಈ ಲೋಕದಲ್ಲಿ ಅಂಥ ಚೆಲುವೆ ಯಾರೂ ಇಲ್ಲ. ಅವಳು ಅಂದಗಾತಿ, ವಿವೇಕವತಿ, ಮನಮೋಹಿನಿ. ಆದರೆ ಅವಳ ತಂದೆ ಏನು ಮಾಡಿದ್ದಾನೆ, ತನ್ನ ಮಗಳನ್ನು ಕೊಡಲಿಕ್ಕೆ ಸಿದ್ಧನಾಗಿ ಇರಲಿಲ್ಲ. ಅವಳು ಹೊಟ್ಟೆಯಲ್ಲಿ ಹುಟ್ಟೋ ಮಗನನ್ನು ಹಸ್ತಿನಾಪುರದ ಕುರುವಂಶಕ್ಕೆ ಸಿಂಹಾಸನಕ್ಕೆ ಬರೋ ಹಾಗೆ ಮಾಡಿದ್ರೆ ಮಾತ್ರ ನಾನು ಈ ಮದುವೆಗೆ ಒಪ್ಕೊಳ್ತೀನಿ ಅಂತ ಹೇಳಿರ್ತಾನೆ. ಶಂತನುವಿಗೆ ಇದು ಬಹಳ ಕಠೋರವಾದ ಅನ್ಯಾಯ ಅಂತ ಅನಿಸುತ್ತೆ. ಏಕೆಂದರೆ ತನ್ನ ತರುವಾಯ ತನ್ನ ಮಗ ಗಾಂಗೇಯ ಪಟ್ಟಕ್ಕೆ ಬರಬೇಕು ಅನ್ನೋದು ಅವನ ಮನೋಬಯಕೆ ಆಗಿರುತ್ತೆ. ಆದರೆ ಈ ಬೆಸ್ತರ ಹುಡುಗಿ ಮತ್ಸ್ಯಗಂಧಿಯನ್ನು ಕೂಡ ತನ್ನ ರಾಣಿಯನ್ನಾಗಿ ತಂದುಕೊಳ್ಬೇಕು ಅನ್ನೋ ಆಸೆ ಕೂಡ ಅಷ್ಟೇ ತೀವ್ರವಾಗಿರುತ್ತೆ. ಮಗನ ಭವಿಷ್ಯನು ಕೆಡಕೂಡ್ದು, ತನ್ನ ಮನದನ್ನೆಯನ್ನು ಕೂಡ ಬಿಡಕೂಡ್ದು. ಹೀಗಾಗಿ ಅವನದು ಒಂದು ರೀತಿಯ ದುರವಸ್ಥೆ ಆಗಿರುತ್ತೆ. ಆದರೆ ಗಾಂಗೇಯ ಮಾತ್ರ ಇದನ್ನೆಲ್ಲ ಕೇಳ್ತಾನೆ, ಒಂದು ಕ್ಷಣವೂ ತಡ ಮಾಡದೆ ನಿರ್ಧಾರ ಮಾಡಿಬಿಡ್ತಾನೆ. ಬೆಸ್ತನಿಗೆ ಮಾತು ಕೊಡಿ, ಮತ್ಸ್ಯಗಂಧಿಯನ್ನು ಮದುವೆ ಆಗಿ ಅಂತ ತಂದೆ ಹೇಳ್ತಾನೆ. ಈ ವಚನವನ್ನು ಪೂರ್ಣಗೊಳಿಸೋಕ್ಕೆ ತಾನು ಮದುವೆ ಆಗೋದೇ ಇಲ್ಲ, ಸಿಂಹಾಸನದ ಮೇಲೂ ಕೂಡ ಕೂಡೋದಿಲ್ಲ ಅಂತ ಶಪಥ ಮಾಡಿರ್ತಾನೆ. ಜೊತೆಗೆ ಹಸ್ತಿನಾಪುರದ ಸಿಂಹಾಸನಕ್ಕೆ ಯಾರೇ ಬಂದರೂ ಕೂಡ ಅವರ ಕೀರ್ತಿ ವೈಭವಗಳನ್ನು ಕಾಪಾಡ್ಕೊಂಡು ಬರ್ತೀನಿ, ಅದಕ್ಕೋಸ್ಕರ ನನ್ನ ಬಾಳನ್ನು ಮುಡಿಪಾಗಿಡ್ತೀನಿ ಅಂತ ಕೂಡ ಭಯಂಕರವಾದ ಶಪಥವನ್ನು ಮಾಡ್ತಾನೆ. ಬೆಳೀತಕ್ಕಂಥ ಒಬ್ಬ ರಾಜಕುಮಾರ ಇಂಥ ಶಪಥ ಮಾಡಿರೋದು ಬಹಳ ಭಯಂಕರವಾಗಿರುತ್ತೆ. ಆದರೆ ಅದನ್ನು ನಡೆಸಲಿಕ್ಕೋಸ್ಕರ ತನ್ನ ಬದುಕಿನ ಇಡೀ ದಾರಿಯನ್ನು ಆ ಗಾಂಗೇಯ ಬದಲಾಯಿಸ್ತಾನೆ. ಮದುವೆನೂ ಆಗೋದಿಲ್ಲ, ಸುಖಭೋಗಗಳನ್ನು ಕೂಡ ತ್ಯಜಿಸ್ತಾನೆ. ಮನುಷ್ಯರಿಗೆ ಸಹಜವಾದ ಕಾಮ ಸ್ವಾರ್ಥಗಳನ್ನು ಹಿಸುಕು ಹಾಕ್ತಾನೆ. ಹಸ್ತಿನಾಪುರಕ್ಕೆ ಆಧಾರ ಸ್ತಂಭ ಅನ್ನಿಸ್ಕೊಂಡು ಭಯಂಕರ ಭೀಷ್ಮ ಅಂತ ಕೂಡ ಎನಿಸ್ಕೊಳ್ತಾನೆ. ಅವನ ತಂದೆ ಮತ್ಸ್ಯಗಂಧಿಯನ್ನು ಮದುವೆ ಆಗ್ತಾನೆ. ಸತ್ಯವತಿ ಅಂತ ಅವಳಿಗೆ ಹೆಸರನ್ನು ಇಡ್ತಾನೆ. ಈ ಸತ್ಯವತಿಯಲ್ಲಿ ಅವನಿಗೆ ಇಬ್ಬರು ಮಕ್ಕಳು ಇರ್ತಾರೆ. ಆ ಮಕ್ಕಳಿಗೆ ಚಿತ್ರಾಂಗದ ಮತ್ತು ವಿಚಿತ್ರ ವೀರ್ಯ ಅನ್ನೋ ಹೆಸರನ್ನು ಕೂಡ ಇಡ್ತಾರೆ. ಚಕ್ರವರ್ತಿ ಪ್ರಾಣ ಬಿಟ್ಟ ಮೇಲೆ ಕುರುಕುಲದ ಪ್ರತಿಷ್ಠೆಯನ್ನು ಎತ್ತಿ ಹಿಡಿದು ಯುದ್ಧಗಳನ್ನು ಮಾಡಿ ಸಾಮ್ರಾಜ್ಯಗಳನ್ನು ವಿಸ್ತಾರ ಮಾಡೋದು ಭೀಷ್ಮ ಮತ್ತು ಅದನ್ನು ದೃಢಗೊಳಿಸ್ತಾನೆ. ಪಿತೃವಾತ್ಸಲ್ಯದಿಂದ ತನ್ನ ಮಲ ತಮ್ಮಂದ್ರಿಗೂ ಕೂಡ ವಿದ್ಯಾಭ್ಯಾಸವನ್ನು ಕೊಡಿಸ್ತಾನೆ. ಆದರೆ ಇಷ್ಟೆಲ್ಲ ಮಾಡಿದ್ರೂ ಕೂಡ ಆ ಚಿತ್ರಾಂಗದ ಎಳೆ ವಯಸ್ಸಿನಲ್ಲಿ ಸತ್ತು ಹೋಗ್ತಾನೆ. ವಿಚಿತ್ರ ವೀರ್ಯನಿಗೆ ಯಾವ ರಾಜಕುಮಾರಿಯರು ಸಿಕ್ಕೋದಿಲ್ಲ ಮದುವೆಗೆ ಅಂತ. ಇನ್ನು ಕಾಶಿಯ ಇಬ್ಬರು ರಾಜಕುಮಾರಿಯರನ್ನು ಭೀಷ್ಮ ತಮ್ಮನಿಗೋಸ್ಕರ ಅಪಹರಿಸ್ಕೊಂಡು ಬರ್ತಾನೆ, ಯುದ್ಧವನ್ನು ಮಾಡ್ತಾನೆ. ಯುದ್ಧದಲ್ಲಿ ಆ ಹೆಣ್ಮಕ್ಳನ್ನು ಗೆದ್ದುಕೊಂಡು ಬರ್ತಾನೆ ತಮ್ಮನಿಗೋಸ್ಕರ.
ಈ ರಾಜವಂಶದ ವೈಭವವನ್ನು ವಿಚಿತ್ರವೀರ್ಯ ಮುಂದುವರಿಸಿ ವೀರಪುತ್ರರನ್ನು ಪಡೀತಾನೆ ಅಂತ ಆಸೆ ಪಟ್ಟಿರ್ತಾನೆ. ಆದರೆ ಈ ವಿಚಿತ್ರವೀರ್ಯ ಮಕ್ಕಳಿಲ್ಲದೆ ಸಾಯ್ತಾನೆ. ಸಾಮ್ರಾಜ್ಯದ ಭವಿಷ್ಯ ಇನ್ನು ಭೀಕರ ಕತ್ತಲಲ್ಲಿ ಮುಳುಗೋಗುತ್ತೆ. ಆಗ ರಾಣಿ ಮಾತೆಯಾದ ಸತ್ಯವತಿ ಮತ್ತು ಭೀಷ್ಮ ಇವರು ಕೂಡ ಸೇರಿಕೊಂಡು ಶಂತನುವಿನ ವಂಶಕ್ಷಯ ಆಗಕೂಡದು ಅಂತ ನಿರ್ಧಾರ ಮಾಡ್ತಾರೆ. ಸತ್ಯವತಿಯನ್ನು ಅಷ್ಟೊತ್ತಿಗೆ ಎಲ್ಲರೂ ಪರಮಪೂಜ್ಯ ಮಾತೆ ಅಂತ ಇರ್ತಾರೆ. ಆಕೆ ತನ್ನ ಇನ್ನೊಬ್ಬ ಮಗನಾದ ಮುನಿಶ್ರೇಷ್ಠನಾದ ಕೃಷ್ಣದ್ವೈಪಾಯನನ್ನು ಅಂಗಲಾಚಿಕೊಳ್ತಾಳೆ. ವಿಚಿತ್ರವೀರ್ಯನ ಇಬ್ಬರು ವಿಧವೆಯರಿಗೆ ನಿಯೋಗದ ಪುರಾತನ ಪದ್ಧತಿ ಪ್ರಕಾರ ಮಕ್ಕಳನ್ನು ಪಡೆಯೋ ಹಾಗೆ ಮಾಡ್ತಾಳೆ. ಇದು ಬಹಳ ಕಠಿಣವಾದ ಕಷ್ಟವಾದ ನಿರ್ಧಾರ. ಆದರೆ ಕುರುವಂಶವನ್ನು ಕಡಿದು ಹೋಗಾಗೆ ಕಾಪಾಡಬೇಕು. ಆದರೆ ಈ ಮನೆತನಕ್ಕೆ ಕ್ರೂರ ಗ್ರಹಗಳ ಕೆಟ್ಟ ಕಾಟ ತಪ್ಪೋದಿಲ್ಲ. ಏಕೆಂದರೆ ಆ ಹಿರಿಯ ವಿಧವೆ ಆಗಿದ್ದಂತಹ ಅಂಬಿಕೆಗೆ ಒಬ್ಬ ಕುರುಡು ಮಗ ಹುಟ್ಟುತ್ತಾನೆ, ಅವನೇ ಧೃತರಾಷ್ಟ್ರ. ಇನ್ನು ಎರಡನೇವಳಾದ ಅಂಬಾಲಿಕೆಗೆ ಒಬ್ಬ ರೋಗಿಷ್ಠ ಮಗ, ಅವನು ಪಾಂಡು. ಆದರೂ ಕೂಡ ಸ್ವಲ್ಪನೂ ಕುಗ್ಗದೆ ಸಹನೆಯಿಂದ ಭೀಷ್ಮ ಆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸ್ತಾನೆ. ಉತ್ತಮರಾದ ಗುರುಗಳ ಜೊತೆಗೆ ಅವರಿಗೆ ವಿದ್ಯೆಯನ್ನು ಕೊಡಿಸ್ತಾನೆ. ಸ್ವಯಂ ಯುದ್ಧದಲ್ಲಿ ಅಜೇಯನಾಗಿರ್ತಾನೆ ಅವನು. ಶಾಂತಿಯಲ್ಲಿ ನ್ಯಾಯ ಪುಣ್ಯಗಳು ಇವುಗಳೆಲ್ಲವನ್ನು ಕೂಡ ಆ ಮಕ್ಕಳಿಗೆ ಧಾರೆ ಎರೀತಾನೆ. ಚಕ್ರವರ್ತಿಗಳ ಮನೆತನದ ಗೌರವವನ್ನು ಕಾಪಾಡಿಕೊಂಡು ಬರ್ತಾನೆ. ಈ ಧೃತರಾಷ್ಟ್ರ ಜನ್ಮತಃ ಕುರುಡಾಗಿರ್ತಾನೆ. ಹಾಗಾಗಿ ಅವನು ಪಟ್ಟಕ್ಕೆ ಬರೋದು ಸಾಧ್ಯ ಇಲ್ಲ. ಇದು ಅಲ್ಲಿಯ ಪ್ರಾಚೀನ ಶಾಸ್ತ್ರ ಸಂಪ್ರದಾಯ ಆಗಿರುತ್ತೆ. ಹಾಗಾಗಿ ಇನ್ನೊಬ್ಬನಾದ ಪಾಂಡು ಪಟ್ಟಕ್ಕೇರ್ತಾನೆ. ಅವನು ಅನಾರೋಗ್ಯವಂತನಾಗಿದ್ದರೂ ಕೂಡ ವಿವೇಕಶಾಲಿಯಾಗಿರ್ತಾನೆ. ಹಾಗಾಗಿ ಸಾಕಷ್ಟು ಜನಪ್ರಿಯ ರಾಜ ಅಂತ ಕೂಡ ಅನ್ನಿಸ್ಕೊಳ್ತಾನೆ. ಈ ಪಾಂಡುವಿನಿಗೆ ಕೃಷ್ಣನ ತಂದೆ ವಸುದೇವನ ತಂಗಿ ಕುಂತಿಯನ್ನು ತಂದು ಮದುವೆ ಮಾಡ್ತಾರೆ. ಮತ್ತೊಬ್ಬ ಹೆಣ್ಮಗಳು ಮಧ್ಯಪ್ರದೇಶದ ರಾಜಕುಮಾರಿ ಮಾದ್ರಿ, ಅವಳನ್ನು ಕೂಡ ತಂದು ಎರಡನೇ ಮದುವೆ ಮಾಡ್ತಾರೆ. ಆದರೆ ದುರದೃಷ್ಟ ಏನಂದರೆ ಅವನಿಗೆ ಇಬ್ಬರಲ್ಲೂ ಮಕ್ಕಳು ಹುಟ್ಟೋದಿಲ್ಲ. ಹಾಗಾಗಿ ಅವನಿಗೆ ಬಾಳಿನಲ್ಲಿ ಬೇಸರ ಹುಟ್ಟುತ್ತೆ. ಹಿಮಾಲಯಕ್ಕೆ ಅವನು ಹೊರಟೋಗ್ತಾನೆ. ಅಲ್ಲೇನು ಮಾಡ್ತಾನೆ, ಪುರಾತನ ಸಂಪ್ರದಾಯದಂತೆ ಮೂವರು ಮಕ್ಕಳನ್ನು ಕುಂತಿ ಮತ್ತು ಇಬ್ಬರು ಅವಳಿ ಜವಳಿ ಮಕ್ಕಳನ್ನು ಮಾದ್ರಿ ಹಡಿತಾರೆ. ಪಂಚಪಾಂಡವರು ಅಂತ ಅವ್ರಿಗೆ ಸಾಮಾನ್ಯವಾಗಿ ಎಲ್ಲರೂ ಕರೀತಾ ಇರ್ತಾರೆ. ಆ 5 ಜನವೂ ಕೂಡ ಚಲುವರಾಗಿರ್ತಾರೆ, ಬುದ್ಧಿವಂತರು ಮತ್ತು ಧೈರ್ಯಶಾಲಿಗಳು ಕೂಡ ಆಗಿರ್ತಾರೆ. ಅವರಲ್ಲಿ ಹಿರಿಯವ ಈ ಯುಧಿಷ್ಠಿರ. ಇನ್ನು ಧೃತರಾಷ್ಟ್ರ ಗಾಂಧಾರ ರಾಜಕುಮಾರಿಯನ್ನು ಮದುವೆಯಾಗಿ ಹಲವಾರು ಮಕ್ಕಳನ್ನು ಪಡೀತಾನೆ. ಆದರೆ ಅವರಲ್ಲಿ ಬಹಳಷ್ಟು ಜನರು ತುಂಟರಾಗಿರ್ತಾರೆ, ದುರಹಂಕಾರಿಗಳು ಮತ್ತು ಧರ್ಮಕ್ಕೆ ಕಿಂಚಿತ್ತೂ ಗಮನ ಕೊಡೋರೇ ಅಲ್ಲ. ಅವರಲ್ಲಿ ಹಿರಿ ಮಗ ಅನ್ನಿಸ್ಕೊಂಡ ದುರ್ಯೋಧನ ಯುಧಿಷ್ಠಿರನಿಗಿಂತ ಕಿರಿಯ ಆಗಿರ್ತಾನೆ.
ಇಷ್ಟು ಹೊತ್ತಿಗೆ ಭೀಷ್ಮರಿಗೆ ಸಾಕಷ್ಟು ಮುಪ್ಪು ಬಂದಿರುತ್ತೆ. ಆದರೂ ಕೂಡ ಈ ಹೊಸ ಪೀಳಿಗೆಯನ್ನು ಬೆಳೆಸುವಂತಹ ಒಂದು ಹೊಣೆಯನ್ನು ಹೊರ್ತಾರೆ. ಧೃತರಾಷ್ಟ್ರ ಮತ್ತು ಪಾಂಡು ಇವರಿಬ್ಬರು ಮಕ್ಕಳಿಗೂ ಕೂಡ ಉತ್ತಮವಾದ ಶಿಕ್ಷಣವನ್ನು ಕೊಡಿಸ್ತಾರೆ. ಉತ್ತಮ ಗುರುಗಳು ಅನ್ನಿಸ್ಕೊಂಡಂತಹ ದ್ರೋಣಾಚಾರ್ಯರ ಹತ್ರ ಮತ್ತು ಅವರ ಮೈದುನ ಕೃಪಾಚಾರ್ಯರ ಹತ್ರ ಸಾಕಷ್ಟು ಶಸ್ತ್ರಾಭ್ಯಾಸವನ್ನು ಕೂಡ ಮಾಡಿಸ್ತಾರೆ. ಈ ಪಂಚಪಾಂಡವರು ತಮ್ಮ ಶಿಕ್ಷಣವನ್ನೆಲ್ಲ ಮುಗಿಸಿ ಬಂದಾಗ ಯುಧಿಷ್ಠಿರನನ್ನು ಯುವರಾಜ ಪಟ್ಟಕ್ಕೆ ಕೂಡಿಸ್ತಾರೆ. ಹಿಂದಿನ ಚಕ್ರವರ್ತಿ ಪಾಂಡುವಿನ ಹಿರಿಯ ಮಗ ಅವನು, ಹಾಗಾಗಿ ಅವನೇ ಇದಕ್ಕೆ ಉತ್ತರಾಧಿಕಾರಿ ಅಂತ ಎಲ್ಲರೂ ಅಂದ್ಕೊಳ್ತಾರೆ. ಇವನು ಕೂಡ ತನ್ನ ವಯಸ್ಸಿಗೆ ಮೀರಿದ ವಿವೇಕಶಾಲಿಯಾಗಿರ್ತಾನೆ. ಎಲ್ರಿಗೂ ಅವನನ್ನು ಕಂಡ್ರೆ ಪ್ರೀತಿ ಗೌರವ ಇರುತ್ತೆ. ತನ್ನ ಜೀವಮಾನವೆಲ್ಲ ಕಾಪಾಡಿಕೊಂಡು ಬಂದ ಧರ್ಮವನ್ನು ಈ ಹುಡುಗ ನಿಲ್ಲಿಸ್ತಾನೆ ಅನ್ನೋ ಒಂದು ನಂಬಿಕೆ ಕೂಡ ಭೀಷ್ಮರಿಗೆ ಇರುತ್ತೆ. ಆದರೆ ಧೃತರಾಷ್ಟ್ರನ ಮಕ್ಕಳಿಗೂ ಮತ್ತು ಪಾಂಡವರಿಗೂ ಮೊದಲಿಂದಲೂ ಕೂಡ ವೈಷಮ್ಯ ಇರುತ್ತೆ. ಆದರೆ ಅದು ಯಾವ ಒಂದು ಹಂತಕ್ಕೆ ಬರುತ್ತೆ ಅಂದರೆ ಪರಸ್ಪರ ಯುದ್ಧ ಮಾಡುವಾಗೂ ಕೂಡ ಬಂದುಬಿಡುತ್ತೆ. ಆಗ ಪಾಂಡವರನ್ನ ಕೆಲವು ದಿನ ಇವ್ರ ಕಣ್ಣಿಂದ ದೂರ ಕಳಿಸ್ಬೇಕು ಅಂತ ಹೇಳಿಬಿಟ್ಟು ಸ್ವಲ್ಪ ದಿವಸ ನೀವು ವಾರಣಾವತದಲ್ಲಿ ಇರಿ ಅಂತ ಹೇಳಿಬಿಟ್ಟು ಭೀಷ್ಮರು ಕಳಿಸ್ತಾರೆ. ಆ ಸದ್ಯಕ್ಕೆ ಅಲ್ಲಿ ಏನೂ ಒಂದು ಅನರ್ಥ ಆಗೋದಿಲ್ಲ. ಆದರೆ ಮುಂದೆ ಆ ನಿರ್ಣಯ ಮಾಡಿದ್ದಕ್ಕೋಸ್ಕರ ಅವರು ಬಹಳ ವ್ಯಥೆ ಪಡ್ತಾರೆ. ಏಕೆಂದರೆ ವಾರಣಾವತದ ಅರಮನೆಯಲ್ಲಿ ಪಾಂಡವರನ್ನು ಜೀವಸಹಿತ ಸುಡಬೇಕು ಅಂತ ದುರ್ಯೋಧನ ಮತ್ತು ಅವನ ಗೆಳೆಯರು ಕುತಂತ್ರವನ್ನು ಮಾಡ್ತಾರೆ. ಇದೆಲ್ಲ ತಿಳಿದ ಮೇಲೆ ಅವರಿಗೆ ಬಹಳ ಸಂಕಟ ಆಗುತ್ತೆ. ಈ ದುರ್ಯೋಧನನ ಹಂತಕ ಬುದ್ಧಿಯ ಕುತಂತ್ರಗಳಿಂದ ತಪ್ಪಿಸ್ಕೊಳ್ಳೋಕೆ ಆ ಐದು ಜನವು ಪ್ರವೇಶ ಮಾಡಲಿಕ್ಕೆ ಅಸಾಧ್ಯವಾಗಿರ್ತಕ್ಕಂತಹ ಗೊಂಡಾರಣ್ಯದ ಒಳಕ್ಕೆ ಹೋಗ್ಬಿಡ್ಬೇಕಾಗಿ ಬರುತ್ತೆ. ಇದೆಲ್ಲ ತಿಳಿದು ಭೀಷ್ಮರಿಗೆ ಬಹಳ ದುಃಖ ಆಗುತ್ತೆ. ಅವ್ರಿಗೂ ಕೂಡ ಸಹನೆ ಮೀರಿ ಹೋಗುತ್ತೆ ದುರ್ಯೋಧನನ ಈ ಆಟಗಳಿಂದ. ಇನ್ನು ದ್ರೌಪದಿಯ ಸ್ವಯಂವರದ ವೈಭವದ ಪ್ರಸಂಗ ಬರುತ್ತೆ. ಪಾಂಡುಪುತ್ರರು ಮತ್ತೆ ಈ ಲೋಕಕ್ಕೆ ಬಂದಿದ್ದು ಅವ್ರಿಗೆ ಸಂತೋಷ ಕೊಡುತ್ತೆ. ದುರ್ಯೋಧನ ಪಂಚಪಾಂಡವರನ್ನು ಸುಡಿಸಿ ಕೊಂದ ಅನ್ನೋ ತೊಳೆಯಲಾಗದಂತಹ ಕಳಂಕ ಆ ಕುರುವಂಶಕ್ಕೆ ಬಂದಿರುತ್ತೆ. ಅದೀಗ ಅಳಿಸಿ ಹೋಯಿತು ಅಂತ ಅಂದ್ಕೊಳ್ತಾರೆ. ಜೊತೆಗೆ ಕಾಂಪಿಲ್ಯದಲ್ಲಿ ನೆರೆದಿದ್ದ ರಾಜಸಭೆಯ ಮುಂದೆ ಆರ್ಯಾವರ್ತದಲ್ಲಿ ಅತ್ಯುತ್ತಮ ಬಿಲ್ಲುಗಾರ ಅನ್ನಿಸ್ಕೊಂಡಿದ್ದಂತಹ ಪಾಂಡವ ಪುತ್ರ ಅಂದರೆ ತಮ್ಮ ಮೊಮ್ಮಗ ಅರ್ಜುನನೇ ದ್ರೌಪದಿಯನ್ನು ಗೆದ್ದಿದ್ದು ಕೇಳಿ ಅವರಿಗೆ ಬಹಳ ಹೆಮ್ಮೆ ಅನಿಸುತ್ತೆ, ಸಂತೋಷ ಆಗುತ್ತೆ. ದ್ರುಪದ ರಾಜನ ಮಗಳ ಜೊತೆಗೆ ಪಾಂಡವರು ಮದುವೆ ಮಾಡಿಕೊಂಡು ಸುದ್ದಿನೂ ಕೇಳ್ತಾನೆ. ಇದು ಸ್ವಲ್ಪ ಅಸಾಂಪ್ರದಾಯಿಕ ಅಂತ ಅನಿಸುತ್ತೆ. ಆದರೂ ಕೂಡ ಕುರುಗಳು ಮತ್ತು ಪಾಂಚಾಲರ ಮಧ್ಯೆ ಸ್ನೇಹವೃದ್ಧಿ ಆಗತ್ತೆ ಅಂತ ಆ ವೃದ್ಧ ಸಂತೋಷ ಪಡ್ತಾನೆ. ಇದರ ಜೊತೆಗೆ ಪಾಂಡವರ ಜೊತೆಗೆ ಕೃಷ್ಣ ವಾಸುದೇವ ಕೂಡ ಇದ್ದಾನೆ ಅನ್ನೋದು ಅವ್ರಿಗೆ ಬಹಳ ನೆಮ್ಮದಿ ಕೊಡುತ್ತೆ. ಯುಧಿಷ್ಠಿರನನ್ನು ಕರೆಸಬೇಕು, ಅವನನ್ನು ಪಟ್ಟಕ್ಕೆ ಕೂಡಿಸ್ಬೇಕು ಅಂತ ಇವರು ದೃಢ ನಿರ್ಧಾರವನ್ನು ಮಾಡ್ತಾರೆ.
ಯುಧಿಷ್ಠಿರನಿಗೆ ಸಲ್ಲಬೇಕಾದ ಸ್ಥಾನ ಅದು. ದುರ್ಯೋಧನ ಬೇಕಾದರೆ ಯುವರಾಜನಾಗೇ ಇರಲಿ. ಒಂದು ವೇಳೆ ಅವನಿಗೆ ಇಲ್ಲಿರೋಕ್ಕೆ ಇಷ್ಟ ಇಲ್ಲದಿದ್ದರೆ ಸುವರ್ಣಪ್ರಸ್ಥ ಮತ್ತು ಪಾಣಿಪ್ರಸ್ಥಗಳ ಮೇಲೆ ರಾಜ್ಯಭಾರ ನಡೆಸಲಿ. ಈ ತೀರ್ಮಾನ ನ್ಯಾಯವಾದದ್ದು, ವಿವೇಕಪೂರ್ಣವಾದದ್ದು. ಇದರಿಂದ ಧರ್ಮ ಪ್ರತಿಷ್ಠೆನೂ ಆಗತ್ತೆ, ಮುಪ್ಪಿನಲ್ಲಿ ತನ್ನ ಚಿಂತೆನೂ ತಗ್ಗತ್ತೆ ಅಂತ ಭೀಷ್ಮರಿಗೆ ಅನಿಸುತ್ತೆ. ಕಾಂಪಿಲ್ಯಕ್ಕೆ ಹೋಗಿ ಪಾಂಡವರನ್ನು ಮತ್ತು ಅವರ ತಾಯಿಯನ್ನು ಮರ್ಯಾದೆಯಿಂದ ಕರ್ಕೊಂಡು ಬರಬೇಕು ಅಂತ ಅವರು ವಿದುರನನ್ನು ಕಳಿಸ್ತಾರೆ. ಈಗ ಅದೇ ಪಾಂಡವರು ಯಾದವ ಅತಿರಥಿಗಳ ಜೊತೆಗೆ ಕೃಷ್ಣ, ವಾಸುದೇವ ಮತ್ತು ಬಲರಾಮರ ಜೊತೆಗೆ ಸುನೀತ ಮತ್ತು ವಿರಾಟ ಹೀಗೆ ಮುಂತಾದ ರಾಜರ ಜೊತೆಗೆ ಅವರು ಬರ್ತಾ ಇರೋದು ಇವರಿಗೆ ಬಹಳ ಸಂತೋಷವನ್ನು ಕೊಟ್ಟಿರುತ್ತೆ. ಹೀಗೆ ತಮ್ಮ ಜೀವನದ ಕೆಲವು ಘಟ್ಟಗಳನ್ನು ನೆನೆದುಕೊಳ್ತಾ ಈ ಭೀಷ್ಮರು ಕೂತಿರ್ತಾರೆ. ಆಗ ಒಂದು ವಿಚಿತ್ರ ನಡೆಯುತ್ತೆ. ಅಲ್ಲಿಗೆ ದುರ್ಯೋಧನ ಮತ್ತು ಅವನ ತಮ್ಮಂದಿರಾದ ದುಶ್ಯಾಸನ, ವಿಕರ್ಣ ಇವರುಗಳು ಬರ್ತಾರೆ. ಈ ಅಜ್ಜನಿಗೆ ಮುಖ ಸ್ವಲ್ಪ ಗಂಟಿಡುತ್ತೆ. ಮತ್ತೆ ಕುರುವಂಶಕ್ಕೆ ಏನೋ ದುಷ್ಟಗ್ರಹಗಳ ಕಾಟ ಇದೆ, ಏನೋ ಒಂದು ಅನಿರೀಕ್ಷಿತವಾದ ವಿಷಮ ಪ್ರಸಂಗ ಬರ್ತಾ ಇದೆ. ಈ ಧೃತರಾಷ್ಟ್ರನ ಮಕ್ಕಳು ತನ್ನ ನಿರ್ಣಯಕ್ಕೆ ಬಹಿರಂಗವಾಗಿ ಎದುರು ಬಿದ್ದಿದ್ದಾರೆ. ತನ್ನ ಜೀವಮಾನದಲ್ಲಿ ಹೀಗೆ ಬಹಿರಂಗವಾಗಿ ತನ್ನನ್ನು ಎದುರಿಸೋ ಧೈರ್ಯ ಮಾಡಿದ್ದು ಯಾರೂ ಇಲ್ಲ. ಈಗ ಇವ್ರು ಬರ್ತಾ ಇದ್ದಾರೆ, ಏನು ಮಾತಾಡ್ತಾರೋ ನೋಡೋಣ ಅಂತ ಅಂದ್ಕೊಳ್ತಾರೆ. ದುಶ್ಯಾಸನ, ವಿಕರ್ಣ ಇಬ್ಬರು ಬರ್ತಾರೆ. ತಾತನಿಗೆ ನಮಸ್ಕಾರ ಮಾಡ್ತಾರೆ. ಆತ ಅವ್ರಿಗೆ ಏನೂ ಆಶೀರ್ವಾದವನ್ನು ಮಾಡೋದಿಲ್ಲ. ದುಶ್ಯಾಸನ ತುಂಬ ಕ್ರೂರವಾಗಿ ಅವರನ್ನು ನೋಡ್ತಾನೆ. ಆಮೇಲೆ ತಾತನ ಎದುರಿಗೆ ಮಾತಾಡಲಿಕ್ಕೂ ಕೂಡ ಅವನಿಗೆ ಸಾಧ್ಯ ಆಗೋದಿಲ್ಲ. ಇನ್ನು ವಿಕರ್ಣ ಮಾತ್ರ ಸಾಧು ಸ್ವಭಾವದವನು, ಗಂಭೀರ ಸ್ವಭಾವದವನು, ಉತ್ತಮವಾದ ನಡೆ ನುಡಿ ಇರುತ್ತೆ. ಅವನ ಮುಖದಲ್ಲಿ ಸ್ವಲ್ಪ ಸಜ್ಜನಿಕೆ ಕಾಣ್ತಾ ಇರುತ್ತೆ. ಕೂತ್ಕೊಳ್ಳಿ ಅಂತ ತಾತ ಸಮಾಧಾನವಾಗಿ ಕೈಯನ್ನು ಬೀಸ್ತಾರೆ. ಆದರೆ ಏನೂ ಮಾತಾಡೋದಿಲ್ಲ. ಒಂದು ಗಳಿಗೆ ಎಲ್ಲರೂ ಸುಮ್ಮನೆ ಕೂತಿರ್ತಾರೆ. ಈ ಅಜ್ಜ ಬಿಗಿಯಾಗಿ ಕೂತಿರ್ತಾರೆ, ಸ್ವಲ್ಪನೂ ಚಲಿಸೋದಿಲ್ಲ. ಅವರ ಕಣ್ಣುಗಳು ದುಶ್ಯಾಸನನನ್ನು ನೋಡ್ತಾ ಇರುತ್ತೆ. ದುಶ್ಯಾಸನ ಏನು ಮಾತಾಡದೇ ಇದ್ದದ್ದನ್ನು ನೋಡಿ ವಿಕರ್ಣನಿಗೆ ಧೈರ್ಯ ಕುಗ್ಗುತ್ತೆ. ಅಣ್ಣನ ಕಡೆ ನೋಡ್ತಾನೆ, ಮಾತನ್ನು ಪ್ರಾರಂಭ ಮಾಡು ಅಂತ ತೋರಿಸ್ತಾನೆ. ಆಗ ದುಶ್ಯಾಸನ ಹೇಳ್ತಾನೆ, ಅಜ್ಜ, ನಾವು ಒಂದು ಮಾತನ್ನು ವಿನಯಪೂರ್ವಕವಾಗಿ ನಿಮಗೆ ಭಿನ್ನವ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀವಿ ಅಂತ. ಆಗಲಿ ಅಂತ ಅಜ್ಜ ಹೇಳ್ತಾರೆ. ಆಗ ದುಶ್ಯಾಸನ ಹೇಳ್ತಾನೆ, ಪೂಜ್ಯ ತಾತ, ಯುಧಿಷ್ಠಿರನಿಗೆ ರಾಜ್ಯಾಭಿಷೇಕ ಮಾಡೋಕ್ಕೆ ನೀವು ನಿರ್ಧಾರ ಮಾಡಿದ್ದೀವಿ ಅಂತ ಕೇಳಿದ್ವಿ ಅಂತ ಧೈರ್ಯ ತಂದ್ಕೊಂಡು ಹೇಳ್ತಾನೆ. ಆಗ ಅಜ್ಜ ಏನೂ ಮಾತಾಡೋದಿಲ್ಲ, ಯಾವುದೇ ಒಂದು ಹಾವಭಾವವನ್ನು ಕೂಡ ಮಾಡೋದಿಲ್ಲ. ಇದನ್ನೆಲ್ಲ ನೋಡಿ ವಿಕರ್ಣಂಗೆ ಭಯ ಆಗುತ್ತೆ. ಹೇಗೆ ಮುಂದುವರಿಸಬೇಕು ಮುಂದೆ ಅಂತ ದುಶ್ಯಾಸನಿಗೂ ಗೊತ್ತಾಗೋದಿಲ್ಲ. ಒಂದೆರಡು ಕ್ಷಣ ಸುಮ್ಮನಿರ್ತಾನೆ. ಆಮೇಲೆ ಧೈರ್ಯ ಮಾಡಿ ಮತ್ತೆ ಮುಂದುವರಿಸ್ತಾನೆ. ಪೂಜ್ಯ ತಾತ, ನಮ್ಮನ್ನು ದಯವಿಟ್ಟು ಕ್ಷಮಿಸ್ಬೇಕು ನೀವು. ನಾವು ಸೋದರರೆಲ್ಲರೂ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ನಾವು ಯುಧಿಷ್ಠಿರನ ಕೈ ಕೆಳಗಡೆ ಇರೋದಿಲ್ಲ ಅಂತ ಹೇಳಿಬಿಟ್ಟು. ಅಂದರೆ ನಿನ್ನ ಮಾತನ್ನು ನಾವು ಕೇಳಿದ್ವಿ, ಅದಕ್ಕೆ ಉತ್ತರ ಕೊಡಕೂಡ್ದು ಅಂತ ನಿರ್ಧಾರ ಮಾಡಿದ್ದೀವಿ ಅನ್ನೋ ಹಾಗೆ ತಾತ ಕೂಡ ಮೌನವಾಗಿ ದುಶ್ಯಾಸನ ಕಡೆಗೆ ನೋಡ್ತಾರೆ. ಆ ಮೌನದಿಂದ ಎಲ್ಲ ಕಡೆಯಲ್ಲಿ ಕಸಿವಿಸಿ ಹರಡುತ್ತೆ. ದುಶ್ಯಾಸನ ಮುಂದುವರಿಸ್ತಾನೆ. ಅವನಿಗೆ ಪಟ್ಟ ಕಟ್ಟಿದ್ರೆ ನಾವು ಹಸ್ತಿನಾಪುರವನ್ನು ಬಿಟ್ಟು ಹೋಗ್ತೀವಿ ಅಂತಾನೆ. ಹ್ಞೂ ಅಂತ ಅಜ್ಜ ಹೇಳ್ತಾರೆ. ಬದಲಿಗೆ ಯಾವ ಮಾತನ್ನು ಅವರು ಆಡೋದಿಲ್ಲ. ದುಶ್ಯಾಸನ ತಡವರಿಸ್ತಾನೆ, ಗಂಟಲನ್ನು ಸರಿ ಮಾಡ್ಕೊಳ್ತಾನೆ. ನಿಮ್ಮ ಅಪ್ಪಣೆ ಬೇಕು ನಮಗೆ, ಹಸ್ತಿನಾಪುರವನ್ನು ನಾವು ಬಿಟ್ಟು ಹೋಗ್ತೀವಿ. ನಮ್ಮ ಮಾತಾಮಹ ಅಂದರೆ ಅಮ್ಮನ ಅಪ್ಪ ಸುಬಲರಾಜನ ಹತ್ರ ಗಾಂಧಾರಕ್ಕೆ ಹೋಗ್ತೀವಿ ಅಂಥೇಳಿ ಹೇಳ್ತಾನೆ. ಆಗ ಮುದುಕ ದೃಢವಾದ ನೋಟದಿಂದ ಅವರನ್ನು ನೋಡ್ತಾನೆ. ಅಪ್ಪಣೆ ಇಲ್ಲ ಅಂತ ಗದರಿಸ್ತಾನೆ. ದುಶ್ಯಾಸನಿಗೆ ಸಿಟ್ಟು ಏರುತ್ತೆ. ಭಯಂಕರನಾದ ಈ ತಾತನನ್ನು ನಾವು ಪ್ರತಿಭಟಿಸಬೇಕು ಅನ್ನೋ ಚಪಲ ಹುಟ್ಟುತ್ತೆ ಅವನಿಗೆ. ಕಿರಿಯರು ಹಿರಿಯರ ಮುಂದೆ ಒರಟಾಗಿ ಎದುರು ಮಾತಾಡಬಾರ್ದು ಅನ್ನೋ ಒಂದು ಮರ್ಯಾದೆಯನ್ನು ಮೀರ್ತಾನೆ. ನಾವು ಹೋಗ್ತೀವಿ, ಹೋಗೇ ಹೋಗ್ತೀವಿ ಅಂತಾನೆ. ಆಗ ಅಜ್ಜ ತುಂಬ ಕಠಿಣವಾದ ಒಂದು ದೃಷ್ಟಿಯನ್ನು ಅವನ ಕಡೆಗೆ ಬೀರ್ತಾರೆ. ಆ ನೋಟವನ್ನು ನೋಡಿ ಅಣ್ಣ ತಮ್ಮಂದಿರಿಬ್ಬರಿಗೂ ಕೂಡ ಮೈ ನಡುಗಿ ಹೋಗುತ್ತೆ. ದುಶ್ಯಾಸನ ತುಂಬ ಉದ್ರೇಕಗೊಂಡಿರ್ತಾನೆ, ತಡ್ಕೊಳಕ್ಕಾಗೋದಿಲ್ಲ. ತಾತನ ಅಪ್ಪಣೆ ಕೇಳದೆ ಹೊರಟು ಹೋಗೋಕ್ಕೆ ಅಲ್ಲಿಂದ ಅಣಿಯಾಗ್ತಾನೆ. ಆದರೆ ಮನೆ ಹಿರಿಯನಿಗೆ ತೋರಬೇಕಾದ ಗೌರವವನ್ನು ತೋರಿಸ್ಬೇಕು ಅಂತ ಹೇಳಿಬಿಟ್ಟು ತಾತನಿಗೆ ಒಂದು ನಮಸ್ಕಾರವನ್ನು ಮಾಡ್ತಾನೆ. ತಾತ ಕೈ ಬೀಸಿ ಹೊರಡಿ ಅಂತ ಅಪ್ಪಣೆ ಕೊಡ್ತಾರೆ. ಒಂದೆರಡು ಹೆಜ್ಜೆ ಗೌರವಪೂರ್ವಕವಾಗಿ ಹಿಂದೆ ಇಟ್ಟು ತಾತನನ್ನು ವಂದಿಸೋ ಬದಲು ಅವ್ರ ಕಡೆ ಬೆನ್ನು ಮಾಡ್ತಾನೆ. ಬಿರುಸಾದ ಧ್ವನಿಯಿಂದ ಅಜ್ಜ ಹೇಳ್ತಾರೆ, ಮಕ್ಕಳೇ, ನಾನು ಮಾತು ಕೊಟ್ಟ ಮೇಲೆ ಯುಧಿಷ್ಠಿರನಿಗೆ ರಾಜ್ಯಾಭಿಷೇಕ ಆಗೇ ಆಗತ್ತೆ, ಇನ್ನು ಬೇಕಾದರೆ ನೀವು ಹೊರಡಿ ಅಂತ ಹೇಳ್ತಾರೆ. ಅಂದರೆ ಈ ಮಾತಲ್ಲಿ ಅಂತಿಮವಾದ ನಿರ್ಧಾರ ಇರುತ್ತೆ. ಇದನ್ನು ಕೇಳಿ ದುಶ್ಯಾಸನಿಗೆ ಬಹಳ ಸಿಟ್ಟು ಬರುತ್ತೆ. ತಮಗೆ ಪರಮವೈರಿ ಅಂದರೆ ಈ ತಾತ ಅಂತ ಅವನ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.